ನಾವು ವಕ್ಫ್ ಬಗ್ಗೆ ಜನರ ಭಾವನೆ ತಿಳ್ಕೊಂಡು ಅವರ ತ್ರಾಸ ಅಂತ, ಅವರ ಮಠ ನಮ್ಮ ಮಠ ಮಂದಿರ, ರೈತರ ಅದ್ರ ಬಗ್ಗೆ ಸ ಪೂರ್ವ ಪ್ರಮಾಣ ರಾಜ್ಯ ಸುತ್ತಾಕಿ ಒಂದು ದೊಡ್ಡ ಸಮಾವೇಶ ದಾವಣಗೆರೆ ಮಾಡ್ತೇವೆ ನಾವು. ಈಗ
ಸರ್, ಇದು ಪಕ್ಷದಿಂದ ನಡೆಯುವ ಸಮಾವೇಶ ಅಲ್ಲ ಪ್ರತ್ಯೇಕ ಸಮಾವೇಶ?
ಹೈಕಮಾಂಡ್
ಅಲ್ಲ, ಪಕ್ಷ ಪ- ನೀವು ನಮ್ಮ ಬ್ಯಾನರ್ ನೋಡಿರ್ಬೋದಲ್ಲ, ನಮ್ಮ ಬ್ಯಾನರ್ ಭಾರತೀಯ ಜನತಾ ಪಾರ್ಟಿ ಬ್ಯಾನರ್ ನಮ್ಮ ಕರ್ನಾಟಕದ ಮಾಡುತ್ತೆ.
ಅಲ್ಲ, ಬೆಳಗಾವಿ ಚಂದ್ರಪ್ಪ ಅವರು ಬಂದಿದ್ದಾರೆ, ಕುಮಾರ್ ಬಂಗಾರಪ್ಪ ಅವರು ಕೂಡ ಅವರೇ. ಏನ್ ಸರ್ ವಿಶೇಷ ಅಂತ?
ಅದೇ ಅದು ಎರಡನೇ ಹಂತದ ಪ್ರಾರಂಭ ಮಾಡಲಿಕ್ಕೆ ಈಗ ಮ- ಈಗ ನಮ್ಮ welcome hotel ಊಟ ಮಾ- ಊಟ ಮಾಡ್ಕೊಂಡು ಚರ್ಚೆ ಮಾಡೋದು. ಇಪ್ಪತ್ತಾರು ಇಪ್ಪತ್ತು ಟ್ವೆಂಟಿ ಟು ಫಿಕ್ಸ್ ಆಗ್ಬೋದು, ಅದು ಒಂದು ಹೆಚ್ಚು ಕಡಿಮೆ ಆಗ್ಬೋದು. ಎರಡನೇ ಹಂತದ ಪ್ರಾರಂಭ ಮಾಡ್ತೇವೆ.
ಹೈಕಮಾಂಡ್ ನಾಯಕರು ಭೇಟಿ ಮಾಡಿದ್ರು ಸರ್, ಏನ್ ಹೇಳಿದ್ರು ಸರ್?
ಸರ್
ಹೈಕಮಾಂಡ್ ಯಾವ ಯಾವ ಹೈಕಮಾಂಡ್ ಎಲ್ಲದ ನಾವು ಪ್ರಥ ಮೊದಲನೇ ಹಂತದ ಟೂರ್ದ ವರದಿ ಕೊಡಕ್ಕೆ ಹೋಗಿದ್ವಿ ನಾವು.
ಮೊನ್ನೆ ಡೆಲ್ಲಿಗೆ ಹೋದಾಗ
ಯಾರ ವಿರುದ್ಧ ಇಲ್ಲ, ಯಾರು ಫೇವರ್ ಇಲ್ಲ, ಅಷ್ಟೇ. ಅಷ್ಟು ಹೋಗಿದ್ದು ಜೆ ಪಿ ಸಿ ಕೊಡಕ್ಕೆ ಹೋಗಿದ್ವಿ. ಯತ್ನಾಳ್ ಅವ್ರಿಗೆ ಒಂದು ಶೋಕಾನ ಉತ್ತರ ಕೊಟ್ಟರು ಅವರು. ಅದ್ರ ಬಗ್ಗೆ ಅದು ಬಿಟ್ಟು ಬೇರೆ ಏನಿಲ್ಲ.
ಸರ್ ರಾಜ್ಯಾಧ್ಯಕ್ಷರು
ಒಂದಷ್ಟು ಜನ ಮಾಜಿ ಶಾಸಕರು ಮೀಟಿಂಗ್ ಅನ್ನ ಮಾಡಿದ್ದಾರೆ ಸರ್ ದಾವಣಗೆರೆಯಲ್ಲಿ ಸಮಾವೇಶ ಈ ರೀತಿಯಾಗಿ.
ದಯವಿಟ್ಟು ಆ ಫೋಟೋ ಸ್ವಲ್ಪ ಗಮನಿಸಿ ಎಲ್ಲರೂ.
ಸರ್.
ತೊಂಬತ್ನಾಲ್ಕರ ಯಾವಾಗ ಯಾವಾಗ ಮಾಜಿ ಶಾಸಕರು, ಅವ್ರ ಕಾನ್ಸ್ಟಿಟ್ಯೂಷನ್ ಶಾಸಕರು ಅಂತ ಹತ್ತು ಹತ್ತು ಹನ್ನೆರಡು ಜನ ಅಂತ ಜನ ನಿಲ್ಸ್ಯಾರ. ಪಾಪ ಭಾಳ ಕಷ್ಟಪಟ್ಟು ಕೂಡ್ಸಿ. ಅದರಲ್ಲಿ ಭಾಳ ಭಾಳ ಜನ ನಮ್ಮವ್ರು ಅದಾರೆ, ನಮ್ಗೆ ಫೋನ್ ಮಾಡ್ತಾರೆ. ಆಯ್ತು ಬನ್ನಿ ನೀವು. ಯಾಕಂದ್ರೆ ಪ್ರೋಟೋಕಾಲ್ ಅಧ್ಯಕ್ಷ ಇರುವಾಗ ಕರೆದಲ್ಲಿ ಹೋಗ್ಬೇಕಾಗತ್ತೆ. ಅಧ್ಯಕ್ಷ ಅಧ್ಯಕ್ಷರು ಹೇಳಿ ಅವ್ರ ಫೋನ್ ಮುಖಾಂತರ ಹೇಳಿ ನೀವು ಹೋಗ್ಬೇಕಂದಾಗ ಹೋಗ್ಬೇಕಾಗ್ತದೆ. ಅಷ್ಟು ಬಿಟ್ಟು ಅದನ್ನು ಅಂತ ಸೀರಿಯಸ್ನೆಸ್ ಇಲ್ಲ. ಬಟ್ ಸೊ ನಮ್ಮ ಯಡಿಯೂರಪ್ಪನವರು ನಮ್ಮ ಹಿರಿಯರು, ಅವ್ರ ಬಗ್ಗೆ ಅಪಾರವಾದ ಗೌರವ ನಮ್ಮ ನಮ್ಮ ಟೀಮ್ಗೆಲ್ಲನೂ. ಅವರು ಪಕ್ಷ ಕಟ್ಟಿದಾರೆ, ಸೈಕಲ್ ಮಾಡಿ ಕಟ್ಟಿದಾರೆ, ಕಲ್ಲು ಹೊಡ್ಸ್ಕೊಂಡಾರೆ, ಬಡ್ಸ್ಕೊಂಡಾರೆ, ಪಕ್ಷ ಕಟ್ಟಿದಾರೆ. ಅವ್ರ ಬಗ್ಗೆ ನಮ್ಮ ಟೀಮ್ ಯಾವಾಗಲೂ ಅವ್ರ ಬಗ್ಗೆ ಗೌರವ ಇದೆ. ಆದರೆ ಅವರು ಒಂದು ನಮ್ಮ ತಮ್ಮ ಮಾಧ್ಯಮ ಮುಖ ಮನವಿ ಮಾಡ್ತೀನಿ, ಅವರೇ ಸ್ವತಃ ಮಾಡಿ ಫೋನ್ ಮಾಡಿ ಹೇಳ್ತಾರೆ. ವಿಜೇಂದ್ರ ಲೆವೆಲ್ ಅಲ್ಲ, ಯಾರೋ ಒಬ್ಬ ಕಾರ್ಯಕರ್ತವಾಗಿಲ್ಲ. ಅವ್ರು ಮನವಿ ಮಾಡ್ಕೋದೆ ಯಡಿಯೂರಪ್ಪನವರು ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ನಾಯಕರು ಕೂತ್ಕೊಂಡು ಚರ್ಚೆ ಮಾಡಿ ನೆಕ್ಸ್ಟ್ ನಿರ್ಣಯ ತಗೋಬೇಕು. ಅವ್ರ ಮಗ ಅಂತ ನೋಡ್ಬಾರ್ದು ವಿಜೇಂದ್ರನ, ರಾಜ್ಯ ಅಧ್ಯಕ್ಷ ಅಂತ ನೋಡಬೇಕು. ಅವರ ನಡವಳಿಕೆ, ಅವರ ಪಾರ್ಲಿಮೆಂಟ್ ಎಲೆಕ್ಷನು, ಮೊನ್ನೆ ಬ ನಮ್ಮ ಬ ಉಪಚುನಾವಣೆ ಎಲ್ಲ ಅವ್ರು ನಡ್ಕೊಳ್ಳೋದು ರೀತಿ ಅದು ಚರ್ಚೆ ಮಾಡ್ಕೊಂಡು ಅವರು ರಾಷ್ಟ್ರೀಯ ನಾಯಕರಾಗಿ ನೋಡ್ಬೇಕು, ತಂದೆಯಾಗಿ ನೋಡ್ಬಾರ್ದು, ರಾಷ್ಟ್ರೀಯ ನಾಯಕರಾಗಿ ನೋಡ್ಕೊಂಡು ಅವ್ರು ನಿರ್ಣಯ ತಗೋಬೇಕಂತ ಅವ್ರು ಮನವಿ ಮಾಡ್ಕೋತ ತಮ್ಮ ಮುಖಾಂತರ.
ಬೈ ಎಲೆಕ್ಷನ್
ಇಷ್ಟು ನಮ್ಮ
ಸರ್, ಈಗ ಎರಡನೇ ಹಂತದ ಹೋರಾಟ ನಿಮ್ದು ಆರಂಭವಾಗುತ್ತೆ ಅಂತ ಬಳ್ಳಾರಿಯಿಂದ ಸಮಾವೇಶ.
ಮೊದಲನೇ ಹಂತ ಆದಂಗೆ ಮೊದಲನೇ ಹಂತ ನಾವು ಸುಮ್ಮನೆ ನಮ್ಮ ಬಾಯಲ್ಲಿ ಬಿಡಿಸ್ಬೇಡಿ. ನಾವು ಮೊದಲನೇ ಹಂತ ಹೆಂಗೆ ಬಂದ ಹಾಗೆ ಮತ್ತೆ ನಿಮ್ಗೆ ಹೇಳಿ ನಾವು
ಸರ್, ಇನ್ನೊಂದು ಫೋಟೋ ಸರ್, ವಿಧಾನಸಭೆಯಲ್ಲಿ ಯತ್ನಾಳ್ ಮತ್ತೆ ವಿಜೇಂದ್ರ ಅವರು ಮುಖಾಮುಖಿ ಆಗಿದ್ದು ಒಂದು ಚರ್ಚೆ ಆಗ್ತಾ ಇದೆ ರಾಜಕೀಯವಾಗಿ, ಇಬ್ರು ಕೂಡ ಒಂದಾದ್ರು ಅನ್ನೋ ಒಂದು ವಿಚಾರ ಸರ್.
ಭಾಳ ಸಂತೋಷ, ಭಾಳ ಸಂತೋಷ. ಪಕ್ಷ ಒಂದಾದ್ರು ಒಳ್ಳೆಯದು ಕಟ್ಟ ಅವ್ರು
ಪಕ್ಷಗಳಲ್ಲ ಸರ್, ವಿಜೇಂದ್ರ ಜೊತೆಗೆ ಅಂದ್ರೆ ಹಳೆ ಮೈ ಮನಸ್ಸು ಮರೆತು ಯತ್ನಾಳ್ ಅವರು ಒಂದಾದ್ರು ವಿಜೇಂದ್ರ ಜೊತೆಗೆ.
ಅವ್ರು ನಾ ಹೇಳಕ್ಕೆ ಅವ್ರ ಮನುಷ್ಯ ಅಂತ ನಂಗೆ ಗೊತ್ತಿಲ್ಲ. ಭಾಳ ಸಂತೋಷ, ಭಾಳ ಸಂತೋಷ. ಪಕ್ಷ ಒಂದಾಗಿ ದುಡಿದ್ರೆ ಭಾಳ ಸಂತೋಷ ನಮಗೆ. ಅದಕ್ಕೆ ಅದಕ್ಕೆ
ಅಲ್ಲ ಸರ್, ಈಗ ವಿಜಯೇಂದ್ರ ಅವರು ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ತಿದ್ದಾರೆ ಕೆಲವೊಂದು ವಿಚಾರದಲ್ಲಿ ಅಂತ ಅನಿಸ್ತಿದೆಯಾ ಹಾಗಾದ್ರೆ ನಿಮ್ಗೆ?
ನೋಡ್ರಿ, ಅದು ಕೆಲವೊಂದು ವಿಷಯ ಮಾಧ್ಯಮ ಮುಂದೆ ಹೇಳಬಾರ್ದು.
ಹಾ ಸರ್,
ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡ್ಕೊಂಡು ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರದು, ರಾಜ್ಯ ರಾಜ್ಯ ನಾಯಕರು ಇಲ್ಲೇ ನಾವು ಯಾರೂ ಇಲ್ಲ ಇಲ್ಲ ರಾಷ್ಟ್ರೀಯ ನಾಯಕ ತಿಳಿಸಿದ್ದೀವಿ ನಾವು. ಯಾಕಂದ್ರೆ ರಾಷ್ಟ್ರೀಯ ನಾಯಕರ ಮೇಲೆ ಪೂರ್ಣ ನಂಬಿಕೆ ಇದೆ. ಅವ್ರು ಏನು ಹೇಳ್ತಾರೋ ತಲೆ ಬಾಗ್ತೀವಿ ನಾವು. ಪಕ್ಷ ವೇದಿಕೆ ಬಿಟ್ಟು ನಾವು ಇರೋಲ್ಲ.
ಸರ್, ರಾಜ್ಯಾಧ್ಯಕ್ಷರು
ಓಪನ್ ವಾರ್ಗೆ ಅಂತ್ಯ ಇಲ್ವಾ ಸರ್?
ಹಾಂ, ವಾರ ಅಲ್ಲ ಸ್ವಾಮಿ, ನೀವು ಅದಕ್ಕೆ ಟೈಟಲ್ ಕೊಡತ್ತೀರಿ.
ಓಪನ್ ವಾರ್ಗೆ ಅಂತ್ಯ ಇಲ್ವಾ?
ನಾವು ವಫ್ ವಫ್ ರೈ ಮಠ ಮಂದಿರ ರಾಜ್ಯದ ರೈತ ಸಮಸ್ಯೆಗೋಸ್ಕರ ನಾವು ಹೋರಾಟ ಮಾಡ್ತೇವೆ.
ಹೋರಾಟ.
ನಾವು ಏನು ವಾರ ಇಲ್ಲ.
ನಾವು ಜನಸಾಮಾನ್ಯರ ವಿಚಾರವಾಗಿ ಬೆಳಗಾವಿಯಲ್ಲಿ ಮಹಾ ಅಧಿವೇಶನ ಮಾಡ್ತೀರಿ ಸರ್ ಕಾಂಗ್ರೆಸ್ನವರು.
ಓಕೆ, ಹಾಂ ಮಾಡ ಕಾಂಗ್ರೆಸ್ ಎಲ್ಲ ಒಂದೇ ಇರ್ತದ ಎಲ್ಲರೂ.
ಇದೇ
ನಾವು ಅಲ್ಲಿ ಎಲ್ಲ ಭಾರತೀಯ ಜನತಾ ಜನಸಂಘ ಎಲ್ಲ ಅವ್ರು ಅವ್ರೊಬ್ರದೇ ಅಲ್ಲ, ಅವರು ಸ್ವತಂತ್ರ ಮಾ ಹೋರಾಟ ಮಾಡೋ ಗಾಂಧೀಜಿಯವರು ಅದು ಅವ್ರದ್ದಲ್ಲ, ಅವರು ತಮ್ಮ ಹೈಜಾಕ್ ಮಾಡಿದ್ರು ಎಲ್ಲರದ್ದು. ಅದು ದೇಶದ ಜನತೆ ಕಾಂಗ್ರೆಸ್ ಅದು. ಆಮೇಲೆ ಹಂತ ಹಂತ ಕಾಂಗ್ರೆಸ್ ಬೇರೆ ಆಗಿದೆ, ಅದು ಅವ್ರದ್ದಲ್ಲ. Thank you.
Sir sir
ಊಟ ಮಧ್ಯಾಹ್ನ ಊಟ ಮಾಡಿದ್ವಿ. ನಮ್ಮ ಮುಂದಿನ ಹಂತದ ವಕ್ಫ್ ಬಗ್ಗೆ ಚರ್ಚೆ ಮಾಡಿ ಎರಡನೇ ಹಂತದ ಅತಿ ಶೀಘ್ರ ಬಳ್ಳಾರಿಯಲ್ಲಿ ಬಹುಶಃ ಈ ಕೊನೆಯ ಮಂತ್ ಎಂಡಿಗೆ ಎರಡನೇ ಹಂತ ಬಳ್ಳಾರಿ, ವಿಜಯನಗರ ಜಿಲ್ಲೆ ಬಹುಶಃ ಇಪ್ಪತ್ತಾರು ಇಪ್ಪತ್ತೇಳು ತಾವು ಡೇಟ್ ಫಿಕ್ಸ್ ಮಾಡಿದ್ವಿ. ಅದಕ್ಕೋಸ್ಕರ ಚರ್ಚೆ ಆಯಿತು.
ಹೈಕಮಾಂಡ್ ನಾಯಕರು ಹೇಳಿದ್ರಲ್ಲ ಸರ್ ಮಾಡಬೇಡಿ ಅಂತ, ಅಷ್ಟಾದ್ರೂ ಕೂಡ ನೀವು
ಯಾರು ಯಾರಿದ್ದಾರೆ?
ಈಗ ವಿಜೇಂದ್ರ ಅವರು ಅವ್ರ ಕಡೆಯವರು ಕೂಡ ಮೀಟಿಂಗ್ ಮಾಡಿದಾರೆ ಸರ್, ಯತ್ನಾಳ್ ಅವ್ರು ಉಚ್ಚಾಟನೆ ಮಾಡಬೇಕು ಮತ್ತೆ ಈ ಹೋರಾಟ ಸರಿಯಲ್ಲ.